ಅಣ್ಣ, ಈ ashrama ಇದ್ದಂಗೆ ಎಲ್ಲೂ ಇಲ್ಲ ಅಣ್ಣ. ಕರ್ನಾಟಕದಲ್ಲೇ ಆಶ್ರಮದಲ್ಲಿ ಶನೇಶ್ವರನ ಸ್ಥಾಪನೆ ಮಾಡಿದ ಇದ್ದೇ ಫಸ್ಟ್, ಇಲ್ಲಿ ಮಾತ್ರ ನಡೆದಿರೋದು, ಬೇರೆ ಎಲ್ಲೂ ನಡೆದಿಲ್ಲ. ಅದು ಧರ್ಮಶನೇಶ್ವರನ ಬಿಟ್ರೆ ಇನ್ನೆಲ್ಲೂ ಇಲ್ಲ.
ಇಲ್ಲಿ ನಿಮ್ ಬೆಸ್ಟ್ ಫ್ರೆಂಡ್ ಯಾರು?
ನನ್ ಬೆಸ್ಟ್ ಫ್ರೆಂಡ್ ದಯಾಣ.
ಗಜ?
ಗಜ ಗಜ ಇಲ್ಲಿ ನೆನೆ ಮನೆ ಅವ್ನು ನಂಗೆ ಅವಾಗಿಂದ ಫ್ರೆಂಡ್, ನನಗೆ ಆಕ್ಷನ್ ಆಗೋದಕ್ಕಿಂತ ಮುಂಚೆಯಿಂದ ಫ್ರೆಂಡ್ ಅವನು. ಹಾ, ಕರೆಕ್ಟ್.
ಯಾರು?
ಇದ ಬದುಕ್ಸಿದ ಅವನು.
ಸೂರಿ.
ಹಾ, ಸೂರ್ಯ ಅಂದ್ರೆ ಅಣ್ಣನ ತಮ್ಮ.
ಹಾ ಹಾ.
ಅವ್ನು ನಮ್ಮ ಬೆಸ್ಟ್ ಫ್ರೆಂಡ್ ಕುಚುಕು ತರ.
ಹ್ಮ್.
ಅವನು ಲಾಸ್ಟ್ ಟೈಮ್ ಸತ್ತೋದ ಅವನು, 2016 ಸತ್ತೋಗಿದ್ದು.
ಓಕೆ. ಹ್ಮ್
ಚೆನ್ನಾಗಿತ್ತು, ನಾನು ಅವ್ನು ಚೆನ್ನಾಗಿತ್ತು.
ಹ್ಮ್ ಹ್ಮ್
ಏನಕ್ಕೂ ಏನಕ್ಕೂ ತೊಂದ್ರೆ ಇಲ್ಲ ಅಣ್ಣ, ಮನೆಯಿಂದ ಹೆಚ್ಚಾಗಿದ್ದೀವಿ ಇಲ್ಲಿ.
ಹ್ಮ್ ಹ್ಮ್.
ತಿಂಗಳಿಗೆ ಏನೋ ಒಂದು 70-80 ಸಾವಿರ ಮೆಡಿಸಿನ್ ಖರ್ಚಾಗುತ್ತೆ.
ಕರ್ನಾಟಕದ ಕ್ರಶ್ ಆಗ್ಬಿಟ್ಟಿದ್ಯಾ?
ನಾವೆಲ್ಲ ಕರ್ನಾಟಕ ಜನ ಮಾಡೋದು.
ನೆಕ್ಸ್ಟ್ ಯಾವ ಸಿನಿಮಾ ಆಕ್ಟಿಂಗ್ ಮಾಡ್ತಾ ಇದೀಯಾ ಏನು?
ನೋಡ್ಬೇಕು, ನಾಲ್ಕು
ಜಿಮ್ಮಿಗೆ ಬೇರೆ ಹೋಗ್ತಾ ಇದೆಯಾ? ಫ್ಯಾನ್ಸ್ ಬೇರೆ ಜಾಸ್ತಿ ಆಗಿದ್ದಾರೆ. ಸಿನಿಮಾ ಏನಾರು ಮಾಡೋ ಚಾನ್ಸ್ ಇದೆಯಾ?
ನೋಡ್ಬೇಕು, ಹೇಳ್ಕೊಡ್ಬೇಕು, ಮಾಡಿ ತೋರಿಸ್ತಾರೆ, ಸಿಗ್ಬೇಕು, ಮಾಡ್ತೀನಿ.
ಚಾನ್ಸ್ ಸಿಗ್ಬೇಕು, ಸಿಕ್ಕಿದ್ರೆ ಮಾಡ್ತೀಯಾ? ಓಕೆ ಸರ್, ಗಜನ ಲೈಫ್ ಸ್ಟೈಲ್ ಹೇಗಿದೆ ಸರ್?
ಮೊನ್ನೆ ಕೇಳಿ ಸರ್, ಹೇಗಿದೆ ಹೇಗಿದೆಯಪ್ಪ ಇಲ್ಲೆಲ್ಲ?
ಚೆನ್ನಾಗಿದೆ.
ಚೆನ್ನಾಗಿದೆ ಅಂದ್ರೆ ಯಾವ ತರ?
ನಾನು ಮನೆಯಿಂದ ಬಂದು ಒಂದು ಅದಿಲ್ಲ, ಮನೆ ಥರ ಮಾಮೂಲಿ ಥರ ಈಗ ಮನೆ ಥರ ಇದೆ.
ಯಾವ್ದಿಲ್ಲ? ಮನೆ ತರ ಇಲ್ವಾ? ಹ್ಮ್.
ಮನೆ ಅದು ಮನೆ ಸ್ವಲ್ಪ ಬೇರೆ ಥರ.
ಹಾ.
ನಾವು ಮನೆ ಥರ ನೋಡ್ಕೊಂಡಿದ್ದಲ್ಲ, ಅಣ್ಣ ತಮ್ಮ ಎಲ್ಲ ಈಗ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಹಾ.
ನಾನು ಮನೆಗೆ ಹೋಗ್ಬೇಕನ್ನೋ ಅನಿಸ್ತಿಲ್ಲ ಈಗ.
ಯಾಕೆ?
ಈಗ ಮನೇಲಿ ಅದೇ ಗತಿ, ಸುಮ್ಮನೆ ಓಡ್ ಬರೋದು ಯಾಕೆ?
ಹಾ.
ಇಲ್ಲೇ ಚೆನ್ನಾಗಿ ಫ್ಯಾಮಿಲೀಸ್ ಎಲ್ಲ ಆಗಿದ್ದಾರೆ, ಚೆನ್ನಾಗಿ ನೋಡ್ಕೊತಿದ್ದಾರೆ.
ಹ್ಮ್.
ಅಕ್ಕ ಅಣ್ಣ ತಮ್ಮ ಅಂತ ಎಲ್ಲರೂ ಬರ್ತಾರೆ, ಅದ್ರ
ಹ್ಮ್.
ನಿಮ್ಮ ಲವರ್ನ ನೋಡ್ಬೇಕು ಅಂತ ಅನ್ನಿಸ್ತಾ ಇಲ್ವಾ?
ಮೇಲೆ ಬೇಕಾ? ಅಯ್ಯೋ,
ಲವರ್ ಇದ್ದಾರೆ ಅಂತ ಬೇರೆ ಹೇಳಿದ್ರು.
ಹರವಲು ಬೇಕಾ ಬೇರೆ ಬಿಡಿ, ಹಾಗೇನು ನೋಡೋಣ.
ಹ್ಮ್.
ಈಗ ಅಣ್ಣ ಎಲ್ಲೆಲ್ಲಿ ನೋಡ್ತಾನೆ ಅಂತ ನೋಡೇ ಬಿಡ್ಲಿ,
ನೋ, ಆಸೆ ಇದೆ ಹಂಗಾರೆ.
ಓ.
ಹಂಗೆ ಮಾಡ್ಬಿಡ್ಲಿ ಬಿಡಿ. ಏನು ಹಂಗೇನು ಇಲ್ಲ, ಕಳ್ಳಿಗೆಲ್ಲಿ ಬಕ್ಕಿಲಿ ಕೆಂಪುಗಿಲಿ ನನಗೆ ಅದು ಬೇಡ.
ಯಾವ ತರ ಇರ್ಬೇಕು ಹುಡುಗಿ? ಕಪ್ಪಗಿರ್ಲ, ಬೆಳಗಿರ್ಲಿ?
ನೀವು ಯಾವ್ದು ತೋರಿಸಿದ್ರೆ ಅದು ಮಾಡ್ತೀನಿ.
ಮತ್ತೆ? ಹೌದಾ?
ಹಾಂ,
ಹಾ ಹಾ. ಯಾವ ತರ ಇರ್ಬೇಕು? ಕನ್ಸು ಯಾವ ತರ ಇದೆ ನಿಮ್ಗೆ? ಮದುವೆ ಆಗ್ಬೇಕಂತ ಯಾವ ತರ ಇರ್ಬೇಕಂತ ಹುಡುಗಿ?
ಮಾಮೂಲಿ ನಂತರ ಗುಂಡಿಗೆ ಪರವಾಗಿಲ್ಲ, ಸಣ್ಣಗಿಲ್ಲ ಪರವಾಗಿಲ್ಲ, ನಂತರ ಸಾಕು.
ಎಷ್ಟ್ ಕೆಜಿ?
ಪೂರ್ತಿ ನಾನೇ ಇದ್ದೀನಿ.
120 ಕೆಜಿ ನೀನಿದ್ಯಾ? ಹಾ, ಹುಡುಗಿ ಎಷ್ಟ್ ಕೆಜಿ ಇರ್ಬೇಕು?
ಮಾಮೂಲಿ ಎಷ್ಟು ಕೆಜಿ ಅವ್ರು ಎಷ್ಟು ಕೆಜಿ ಇದ್ದಾರೆ ಕೇಳಿ ಬನ್ನಿ, ಅದು ಮಾಡ್ತೀನಿ.
ಹೌದಾ?
ಹ್ಞೂ,
ವರದಕ್ಷಿಣೆ ಏನಾದ್ರು ಕೊಡ್ಬೇಕಾ?
ಏನು ನನಗೆ ಕೊಡ್ಬೇಕಂದ್ರೆ ನಿಮ್ಗೆ ಕೊಡ್ಬೇಕು, ನನಗೆ ಅವರು ಏನು ಅಂತ ಅದು ಸಾಕು.
ನಮ್ಮ ಹೆಸರು ತ್ಯಾಗರಾಜ್ ಅಂತ. Janasnehi ಆಶ್ರಮದಲ್ಲಿ ನಾನೊಬ್ಬ ದೇವರ ಮಕ್ಕಳಲ್ಲಿ ನಾನು ಒಬ್ಬನಾಗಿ ಇದ್ದೀನಿ ಇಲ್ಲಿ. ಆದ್ರಿಂದ ನನ್ನ ಜೀವನ ಸ್ಟೋರಿ ಏನಪ್ಪಾ ಅಂದ್ರೆ, ಹಿಂದೆ ನಾನು ಒಂದು ಹೋಟ್ಲು ಮಾಡ್ಕೊಂಡಿದ್ದೆ. ಹೋಟ್ಲು ಮಾಡಿ ಚೆನ್ನಾಗಿ ದುಡಿತಾ ಇದ್ದೆ, ಜೀವನ ನಡೀತಾ ಇತ್ತು. ಅದ ನಂತರ ಅದ್ರ ಜೊತೆಗೆ ಒಬ್ಬ ಸ್ಪಂದನ ಪತ್ರಿಕೆಯಲ್ಲಿ ರಿಪೋರ್ಟರ್ ಬೈರೇಗೌಡರು ಇದ್ರು. ಅವರು ಈ ತರ ಫುಟ್ಪಾತ್ ಜೀವನದಿಂದಲೇ ಅವರು ಪತ್ರಿಕೆಯನ್ನ ಸ್ಟಾರ್ಟ್ ಮಾಡಿದ್ರು. ಅದರಲ್ಲಿ ನಾನು ಚೆನ್ನಾಗಿ ಮಾತಾಡ್ತೀನಿ, ಚೆನ್ನಾಗಿ ರೈಟಿಂಗ್ ಮಾಡ್ತೀನಿ ಅಂತ ರಿಪೋರ್ಟರ್ ಅನ್ನಾಗಿ ಮಾಡಿ ನನ್ನನ್ನ ಅವರು ನಮ್ಮ ಹೋಟ್ಲಿಗೆ ಬಂದು ಊಟ ಮಾಡ್ತಿದ್ದ ಪರಿಚಯ ಆಗಿ ಅವರಿಂದ ನಾನು ರಿಪೋರ್ಟರ್ ಆದೆ. ಆದ್ರೆ ಕೆಲವು ವಿಚಾರಗಳನ್ನ ಬರ್ದಿದ್ರಿಂದ ಕೆಲವು ನನ್ಗೆ ಎಫೆಕ್ಟ್ ಆಗೋ ಕಾಣ್ತು.
ESI ಹಗರಣಗಳಂತ ಒಂದು ಆರ್ಟಿಕಲ್ ಬರ್ದೆ. JH Patel ಅವಾಗಿದ್ರು. ಏನು ಹಾಸ್ಪಿಟ್ಲ್ಗಳಿಗೆ ಹೋದ್ರೆ ಒಬ್ರು ರೋಗಿನ ನೋಡಕ್ ಕೂಡ 5 ರೂಪಾಯಿ ಕಾಸು ಇಸ್ಕೊಂಡ್ ಬಿಡೋಂತ ಪರಿಸ್ಥಿತಿ. ನಮ್ಗೆ 5 ರೂಪಾಯಿ ದುಡಿಯೋಕೆ ಒಂದು ದಿವಸ ಎಲ್ಲ ದುಡಿಬೇಕಿತ್ತು. ಅವ್ರ ಟೈಮಿಂಗ್ಸ್ ಅಲ್ಲಿ ನಾವು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ರಲ್ಲ, ನಮ್ಮ ಮಿಸಸ್ನ ಅಡ್ಮಿಟ್ ಮಾಡಿದ್ದೆ. ಅವ್ರು ನೋಡಕ್ ಹೋದಾಗ ಈ ಪರಿಸ್ಥಿತಿ ನೋಡಿ ಒಂದು ಆರ್ಟಿಕಲ್ ಬರ್ದೆ, ESI ಹಗರಣಗಳು ಅಂತ ಅಂದ್ಬಿಟ್ಟು ಆರ್ಟಿಕಲ್ ಬರ್ದಿದ್ದಕ್ಕೆ JH ಪಟೇಲ್ರು ಮುಖ್ಯಮಂತ್ರಿ ಆಗಿದ್ದಾಗ ಏನಾಯ್ತು, ಎಲ್ಲಾ ನೌಕರರಿಗೂ 5-5 ಸಾವಿರ ಸಂಬಳ ಇಮ್ಮಿಡಿಯೇಟ್ಲಿ ಜಾಸ್ತಿ ಮಾಡಿದ್ರು. ಆದ್ರೆ ಬಡ ಜನ ಬರ್ತಾರೆ, ಅವ್ರ ಹತ್ರ ಎಲ್ಲ ಕಾಸಿಸ್ಕೋಬೇಡಿ ಅನ್ನೋ ಒಂದು ಪ್ರಭೇದ ಅವ್ರು ಸೃಷ್ಟಿ ಮಾಡಿ ಸಂಬಳ ಜಾಸ್ತಿ ಮಾಡಿದ್ರೆ ವಿನಃ ಇದು ಈ ಒಂಥರ ಕ್ಯಾನ್ಸರ್ ಇದ್ದಂಗೆ ಬಂದಿದ್ ಕ್ಯಾನ್ಸರ್ ಯಾವಾಗ ಹೋಗಲ್ವೋ ಹಂಗೆ ಸತ್ತ ದಿವಸ ಹೋಗುತ್ತಲ್ಲ ಹಂಗೆ ಈ ಒಳ ಸಂಚು ಮತ್ತೆ ದುಡ್ಡು ಬೇಡದು ಅವತ್ತಿನಿಂದ ಇವತ್ತಿನವರೆಗೂ ಇನ್ನೂ ತಪ್ಪಿಲ್ಲ. ಅದರಿಂದಾಗಿ ಆಮೇಲೆ ಇನ್ನೊಂದ್ 2-3 ರಿಪೋರ್ಟ್ಗಳು ಬರ್ದೆ, ರಾಜಕೀಯದ ರಿಪೋರ್ಟ್ಗಳು ಬರ್ದೆ. ಅದರಿಂದಾಗಿ ಸ್ವಲ್ಪ ರೌಡಿಗಳು ನಮ್ಮ ಹಿಮ್ಮೆಟ್ಟ ಕಚ್ಚಿದ್ರು ಅದು ಸ್ಟ್ಯಾಂಡರ್ಡ್ ಆಗಿ. ಆಗ ನಾನೇನ್ ಮಾಡಿದೆ, ಈ ಪತ್ರಕರ್ತರ ಸತ್ಯನ ಆಮೇಲೆ ಬೈರೇಗೌಡರು ಕೆಲವು ರಿಪೋರ್ಟ್ಗಳನ್ನ ನಾನು ಮಾಡಲ್ಲ, ಕಾಮಾಕ್ಷಿ ಕಾಲದಲ್ಲಿ ಒಂದು ರಿಪೋರ್ಟ್ ಮಾಡ್ತಾ ಇದ್ದು, ಅದರಿಂದ ಇದನ್ನ ಮಾಡೋದ್ ಬೇಡ, ರಾಜಕೀಯದ ಎಫೆಕ್ಟ್ ಆಗುತ್ತೆ ಅಂತ ಅವ್ರಂದ್ರು. ನೀವು ಸತ್ಯ ಬರೋದಿಲ್ಲ ಅಂದ್ರೆ ನಾನು ಲಂಕೇಶ್ ಹತ್ರ ಹೋಗ್ತೀನಿ, ನೀವು ಸತ್ಯ ಬರೀಲೇಬೇಕು ಅಂತ ಅಂದ್ಬಿಟ್ಟು ಅವ್ರ ನಟ ಹಿಡಿದಿದ್ದಕ್ಕೆ ಅವ್ರೇನ್ ಮಾಡಿದ್ರು, ಸತ್ಯನ ಬರೆದ್ರು. ಪೇಪರ್ ಪ್ರಿಂಟ್ ಆಗ್ತಾ ಇದೆ, ಒಂದ್ ಪೇಜ್ ತಗೊಂಡು ಏನಾಗಿದೆ ಅಂತ ನಾವು ನೋಡ್ತಾ ಇದ್ದೀವಿ. ಅಷ್ಟರೊಳಗೆ 15 ಜನ ರೌಡಿಗಳು ಇಟ್ಕೊಂಡ್ರು. ಅದೇ ಕಾಮಾಕ್ಷಿ ಆಗ ಅವ್ರು ಹೇಳಿದ್ರು ಬೈರೇಗೌಡರು ಸಂಪಾದಕರು, ನೀನ್ ಬದುಕೊಳ್ಳೋದು ನಿನ್ನ ಜೀವನ ಅಂದ್ರು. ಆಗ ಅವ್ರೊಂದ್ ಕಡೆ ನಾನೊಂದ್ ಕಡೆ ಸ್ಲಮ್ಮಿ ಬಿದ್ದು ಎಲ್ಲೋ ಮುಚ್ಚುಮರೆ ಆಗಿದ್ದು, ಆಗ ನಾನು ನಂದಿನಿ ಲೇಔಟ್ ಅಲ್ಲಿ ಹೋಟ್ಲ್ ಮಾಡಿಕೊಂಡಿದ್ದೆ. ಅಲ್ಲಿಗೆ ನಾನು ಹೆಂಗೋ ಹಂಗೆ ಬಂದೆ. ಆ ದೇವ್ರು ದೊಡ್ಡವನು ಅಂತ ಅಂದು ಆ ದೇವ್ರ ದಯದಿಂದ ಅಲ್ಲಿಗೆ ಬಂದಿದ್ದೆ. ಅವತ್ತಿಂದ ಆ ರಿಪೋರ್ಟರ್ ಕೆಲಸಕ್ಕೆ ಕೈ ಬಿಟ್ಟು. ಹಿಂಗಾಗಿ ಇತ್ತೀಚೆಗೆ ಏನಾಯ್ತು, ಅದೇ ಜೀವನ ನಡೀತಾ ಇತ್ತು, ಹೋಟ್ಲಿಂದ ಸಂಪಾದನೆ ಮಾಡ್ತಾ ಇದ್ದೆ, ಚೆನ್ನಾಗೇ ನಡೀತಾ ಇತ್ತು. ಅದರಿಂದ ಹಿಂಗಾಗಿ ಚೆನ್ನಾಗಿದ್ದೆ. ಆಮೇಲೆ ಕಾಲ್ ಆಕ್ಸಿಡೆಂಟ್ ಆಯ್ತು. ಈ ಕೊರೋನಾ ಮೂಮೆಂಟ್ಗೆ ಆಕ್ಸಿಡೆಂಟ್ ಆಗಿದ್ವು, ಕೊರೋನಾ ಮೂಮೆಂಟ್ಗೂ ಅಷ್ಟೊತ್ತಿ ನನ್ನ ಹೋಟ್ಲ್ಗಳೆಲ್ಲ ಕೊರೋನಾ ಮೂಮೆಂಟ್ ಅಲ್ಲಿ ಮುಚ್ಚಿದ್ದು, ಸಂಪಾದನೆ ಇಲ್ಲ. ಆಗ ಮಕ್ಕಳುಗಳೇ ನೋಡಿದ್ರು, ವಿಕ್ಟೋರಿಯಾ ಹಾಸ್ಪಿಟಲ್ ಕರ್ಕೊಂಡೋಗಿ 2-3 ಲಕ್ಷ ಖರ್ಚು ಮಾಡಿ ನನ್ನ ದೊಡ್ಡ ಮಗಳೇ ಎಲ್ಲ ನೋಡಿದ್ಲು, ದೊಡ್ಡ ಮಗಳು ಅಳಿಯ ಎಲ್ಲ ನೋಡಿದ್ರು. ಆಮೇಲೆ ಅದರಿಂದ ಇತ್ತೀಚೆಗೆ ಅಲ್ಲಿಂದ ಬಂದಾದ್ಮೇಲೆ ನನ್ನ ಚಿಕ್ಕ ಮಗಳು ಏನೋ ಎಫೆಕ್ಟ್ ಫ್ಯಾಮಿಲಿ ಪ್ರಾಬ್ಲಮ್ ಇಂದ ಅನಾಹುತ ಮಾಡ್ಕೊಂಡು ಸತ್ತೋಗ್ಬಿಟ್ಲು. ಅವನು BCom ಓದಿಸಿದ್ದೆ, ಇವನು BA ಓದಿಸಿದ್ದೆ. ಆ BCom ಓದಿದ್ದಾಳೆ ಯಾವಾಗ ಸತ್ತೋದ್ಲು ನನಗೊಂಥರ ಜೀವನ ಒಂಥರ ಬರಡಾಯ್ತು. ಇಷ್ಟೇ ಜೀವನ, ಪ್ರಪಂಚ ಏನಿಲ್ಲ, ನಂದು ನಂದು ಅಂತ ಇಲ್ಲಿ ಸುಮ್ಮನೆ ಕುಂತಿದ್ದು ಒಂದು ತನ್ನ ತಿನ್ನಕ್ಕೂ ಬೇಸರ ಆಗುತ್ತೆ. ಆ ಕಾರಣಕ್ಕೆ ನಾನೇನ್ ಮಾಡಿದೆ, ಆಶ್ರಮಗಳು ಹೋಗ್ಬೇಕು ಅನ್ನೋ ಒಂದು ಆಸೆ ಹುಡ್ತು. ಆಗ 2-3 ಆಶ್ರಮಕ್ಕೆ ಹೋದೆ. ಆಶ್ರಮದಲ್ಲಿ ನನ್ನ ಒಂದನ್ನ ಡಿಪೆಂಡ್ ಆಗಿ ನನಗೆ ಅನುಕೂಲತೆ ಇದ್ದಂಗೆ ನಡ್ಕೊಂಡಂಗೆ ಕಂಡಿಲ್ಲ. ಅವ್ರನ್ನ ದೂಷಿಸೋದ್ ಬೇಡ, 4 ದಿವಸ ಆಗ್ಲಿ ಇದ್ದೀನಿ. ಆದ್ರೆ ಅವ್ರ ವೈಖರಿಗೆ ಅವ್ರು ಮಾಡಿದ್ರು. ಆದ್ರೆ ನನ್ಗೆ ಇದು ಹಿಡಿಯುವಂತ ವೈಖರಿ ಅಂತ ಅಂದ್ರೆ ಇವ್ರದ್ದೊಂದು ಆರ್ಟಿಕಲ್ ಬಂತು, ಯೋಗೇಶ್ ಅಣ್ಣ ಅವ್ರದ್ದು. ಅದು ಆರ್ಟಿಕಲ್ ಬಂದಾಗ ಆ ಆರ್ಟಿಕಲ್ನೆಲ್ಲ ನಾನು ಬೇರೆ ಆಶ್ರಮದಲ್ಲಿ ಕುಂತ್ಕೊಂಡು ಓದಿದೆ. ಆ ಓದಿದಾಗ ಇವ್ರ ashrama ಅಂತ ನನಗೆ ತುಂಬಾ ತುಂಬಾ ಹಿಡಿಸ್ತು.
ನಾನು ನೋಡಿರ್ಲಿಲ್ಲ. ಅಂದ್ರೆ ಇವರು ನಮ್ಮ ಆಶ್ರಮಕ್ಕೆ ಬಂದಾಗ ಇವ್ರನ್ನ ನೋಡಿದ್ದೆ, ಸನ್ಮಾನಗಳು ಅದು ಇದು ಮಾಡಕ್ಕೆ ನಮ್ಮ ಆಶ್ರಮಕ್ಕೂ ಬರೋರು, ಆದಾಗ ನೋಡಿದ್ದೆ. ಆದ್ರೆ ಬಟ್ ಇಲ್ಲಿ ವ್ಯವಸ್ಥೆ ನೋಡಿರ್ಲಿಲ್ಲ. ಆಗ ಎಲ್ಲ ತೋಲ್ಪನಿಗೆ ಬೇಸತ್ತು ನಾನು ಇಲ್ಲಿಗೆ ಬರ್ಬೇಕಾಗಿ ಬಂತು. ಬಂದಾದ್ಮೇಲೆ ಇಲ್ಲಿ ವಾತಾವರಣ ನೋಡಿದ್ಮೇಲೆ ಒಂದ್ಸತಿ ಕಾಲು ಊದ್ಕೊಂಡ್ಬಿಡ್ತು. ಮಗಳನ್ನ ಹಾಸ್ಪಿಟ್ಲಿಗೆ ಹೋಗ್ಬೇಕಂತ ಅಂದೆ. ಅಣ್ಣ ನಾನು ನನ್ನ ಬಿಸಿಲಿದ್ದೀನಿ, ಅಮ್ಮ ನೋಡ್ಕೊಳಕ್ಕೆ ಮಗು ನೋಡ್ಕೊಳಕ್ ಅಮ್ಮ ಇಲ್ಲ, ಆ ಅಮ್ಮನ ಹಾಸ್ಪಿಟ್ಲಿಗೆ ಕಳ್ಸಕ್ಕಾಗಲ್ಲ, ದುಡ್ಡು ಬೇಕಾದ್ರೆ ಕೊಡ್ತೀನಿ, ನೀನ್ ಯಾರನ್ನಾರ ಕರ್ಕೊಂಡು ಹಾಸ್ಪಿಟ್ಲಿಗೆ. ನಮ್ಮ ನೋಡ್ದಂಗ ಆತ ಹಾಸ್ಪಿಟ್ಲಿಗೆ ಹೋದ್ರೆ. ಆಗ ಅಲ್ಲೊಬ್ರು ಅಡ್ಮಿಟ್ ಆಗ್ಬೇಕು ಅಂತ ಅಂದ್ರೆ ಒಬ್ರು ಯಾರು ಬೇಕು. ಅವ್ರಿಗೆ ಇಲ್ಲಿ ಒಂದ್ 100 ರೂಪಾಯಿ ಕೊಟ್ಕೊಂಡು, ಅವ್ರು ಕುಡಿಯೋ ಕೊಟ್ಕೊಂಡು, ತಿನ್ನಕ್ ಕೊಟ್ಕೊಂಡು, ಕರ್ಕೊಂಡು ಹೋಗಿ ಇವೆಲ್ಲ ಮಾಡೋದು ಸರಿ ಇಲ್ಲ ಅಂತ ಮನಸ್ಸು ಬೇಜಾರ. ಅಲ್ಲಿಂದ ನಾನೇನ್ ಮಾಡಿದೆ, ಹಂಗು ಹಿಂಗು ಪ್ರೈವೇಟ್ ಕ್ಲಿನಿಕ್ ಅಲ್ಲಿ ನನ್ನ ಮಗಳೇ ಸ್ವಲ್ಪ ದುಡ್ಡು ಕೊಟ್ಟಿದ್ಲು ಇತ್ತು, ಅದರಲ್ಲೆಲ್ಲ ತೋರ್ಸ್ಕೊಂಡೆ, ಸುಮಾರಾಯ್ತು, ನಡಿಯನ್ನು ಚೆನ್ನಾಗಿ ಕಾಲು ಊತ ಕಮ್ಮಿ ಆಯ್ತು. ಆಗ ಕಮ್ಮಿ ಆದ್ಮೇಲೆ ಇದು ಯಾವ್ದು ಸರಿ ಆಗಲ್ಲ, ಯೋಗೇಶ್ ಅಣ್ಣರ ashrama ನನ್ಗೆ ನೆನಪು ಬಂತು. ಆಗ ನೆನಪು ಮಾಡಿ ಆಗ ನಾನು ಈ ಆಶ್ರಮಕ್ಕೆ ಬಂದೆ. ಈ ಆಶ್ರಮಕ್ಕೆ ಬಂದು 5-6 ತಿಂಗಳಾಯ್ತು. ಆಗ್ಲಿಂದ ನಾನು ಸಮೃದ್ಧಿ ಆಗಿದ್ದೀನಿ. ನಾನು ಎಲ್ಲರಿಗೂ ಹೇಳೋದಿಷ್ಟೇ, ಜೀವನದಲ್ಲಿ ಸಾಯೋದೊಂದು ದೊಡ್ಡದಲ್ಲ. ಈ ಒಂದು ನಾವೇನಾದ್ರೂ ಪ್ರಯತ್ನ ಪಟ್ರೆ ಏನಾದ್ರೂ ಒಂದು ದಾರಿ ಸಿಕ್ಕೇ ಸಿಗುತ್ತೆ. ಈಗ ನೋಡಿ, ಬೇಸಿಗೆನಲ್ಲಿ ರಂಗನ ತಿಕ್ಕಿಗೆ ಪಕ್ಷಿಗಳು ವಲಸೆ ಬರ್ತವೆ. ಯಾಕೆ ಬರ್ತವೆ? ಅವಕ್ಕೆ ಊಟ ಸಿಕ್ಕಲ್ಲ, ನೀರ್ ಸಿಕ್ಕಲ್ಲ. ಅದಕ್ಕೋಸ್ಕರ ಎಲ್ಲಿಂದಲೋ ಬಂದು ನಮ್ಮ ರಂಗಧಾಮ ಪಕ್ಷಿಧಾಮದಲ್ಲಿ ಬಂದು ವಾಸ ಮಾಡಿ ಮತ್ತೆ ಅವು ಮುಂಗಾರು ಮಳೆ ಬಿದ್ದು ಚೆನ್ನಾಗಿ ಅಲ್ಲಿ ಇಂಪ್ರೂವ್ ಆಯ್ತು ಅಂದಾಗ ತಿರ್ಗಾ ಮತ್ತೆ ವಲಸೆ ಹೋಯ್ತವೆ. ಈ ತರ ಪ್ರಾಣಿಗಳ ಜೀವನನೇ ಹಿಂಗಾಗಿದೆ. ಅದರಲ್ಲಿ ಇನ್ನೂ ಒಂದು ಹೇಳ್ಬೇಕಂದ್ರೆ, ಶಹಜಾನ್ ತಾಜ್ ಮಹಲ್ ಕಟ್ಟಿಸ್ತ ಅಂತ ದೊಡ್ಡದಾಗಿ ಹೇಳ್ತೀವಿ, ಚಕ್ರವರ್ತಿ. ಆದ್ರೆ ಅವನ್ ಮಗನೇ ಅವನ್ನ ಸೆರೆಯಲ್ಲಿಟ್ಟ. ಅವನು ತಾಜ್ ಮಹಲ್ ತನ್ನ ಹೆಂಡತಿ ನೆನಪಿಗೋಸ್ಕರ ಕಟ್ಟಿದ್ದ. ಆದ್ರೆ ಕೊನೆಗೆ ಅವನ ಮಗನ್ನ ಔರಂಗಜೇಬನ್ನ ಕೇಳಿದ್ನಂತೆ, ಸರ್ ಅಪ್ಪ ನಾನು ನನ್ನ ತಾಜ್ ಮಹಲ್ ಕಟ್ಸಿದೀನಿ, ಅದ್ರೊಳಗೆ ನಾನು ಆಸೆ ಇದೆ ಕಣೋ ಅಂತ ಹೇಳಿದ್ನಂತೆ. ಆ ಆಸೆನ ಇಲ್ಲೇ ಕುಂತ್ಕೊಂಡು ನೀಡ್ಕೊಂತ ಆ ಸೆರೆಮನೆಗೆ ಒಂದು ಕಿಟಕಿ ಮಾಡಿಕೊಟ್ಟು ಇಲ್ಲಿಂದ ನೋಡುವಂತೆ ತಾಜ್ ಮಹಲ್ನ. ಆ ತರ ಚಕ್ರವರ್ತಿಗಳ ಕಾಲದಿಂದ ನಡೆದು ಬಂದಿರೋದು. ಈಗ ಮಕ್ಳನ್ನ ದೂಷಿಸೋದಲ್ಲ, ಅವ್ರವ್ರ ಕಾಲಕ್ಕೆ ಅವ್ರವ್ರ ಬದಲಾವಣೆ ಆಗ್ತಾರೆ ಅಂದ್ರೆ ನಾವು ಬದಲಾಗೋದನ್ನ ಕಲಿಬೇಕು. ಇಂಥ janasnehi ಆಶ್ರಮದಂತ ಬೇಕಾದಷ್ಟು ಆಶ್ರಮಗಳು ಇದಾವೆ, ಇಲ್ಲ ಅಂತ ನಾನು ಹೇಳಲ್ಲ. ಕರ್ನಾಟಕದಲ್ಲಿ ಅನ್ನ ಇಲ್ದಂಗಿಲ್ಲ. ಆಗ ಪ್ರಯತ್ನ ಪಟ್ಟು ತೀರ ಯಾವುದು ಇಲ್ಲ ಅಂದಾಗ ಕೆಲವು ಏನಾಗುತ್ತೆ ಅಂದ್ರೆ, ಹೊರಗಡೆ ಇದ್ದಾಗ ಕೆಲವು ದುಶ್ಚಟಗಳು ಇದ್ದೇ ಇರ್ತವೆ. ಪ್ರತಿಯೊಬ್ಬ ಮನುಷ್ಯನಿಗೂ ವೀಕ್ನೆಸ್ ದುಶ್ಚಟ. ಆ ದುಶ್ಚಟಗಳು ಇಲ್ಲಿ ಬಂದಾಗ ಆಟೋಮೆಟಿಕ್ ಕಂಟ್ರೋಲ್ ಆಗುತ್ತೆ, ಆರೋಗ್ಯನೂ ಕಂಟ್ರೋಲ್ ಆಗುತ್ತೆ. ಇವೆಲ್ಲ ನಮಗೆ ತಿಳ್ಕೊಂಡು ನಾವು ಬದುಕ್ಬೇಕೇ ವಿನಃ ನಾವೇನ್ ಗೊತ್ತಾ, ನಮ್ಮಲ್ಲಿ ಒಂದು ವೀಕ್ನೆಸ್ ಇದೆ. ಏನು, ಈ ಅದಿತ್ತು ಅದಿತ್ತು ಇದಿತ್ತು ಹಂಗಿದ್ದೆ ಹಿಂಗಿದ್ದೆ ಅನ್ನೋದನ್ನ ಬಿಡೋದಕ್ಕಿಂತ ನಾನು 12ರಲ್ಲಿದ್ದಾಗ ಹೆಂಗಿದ್ದೆ, 22ರಲ್ಲಿದ್ದಾಗ ಹೆಂಗಿದ್ದೆ ಅನ್ನೋದಕ್ಕಿಂತ 60 ಆಗಿದೆ, ಇನ್ನುದೆಲ್ಲ ಮರಿಬೇಕು ಅನ್ನೋ ಒಂದು ಜೀವನಕ್ಕೆ ಬರ್ಬೇಕಾಗ್ತದೆ. ಈಗ ದುಡಿಯೋಕ್ಕಾಗಲ್ಲ ಅಂದ್ಮೇಲೆ ನೆನ್ನೆದ ಅಳಸು, ನಾಳೆದ ಕನ್ಸು, ಇವತ್ತಿಂದೇ ಸೊಗಸು. ಇರೋ ದಿವಸ, ಇರೋ ವರ್ಷ ದಿವಸ ನಾನು ನಾಲ್ಕು ತುತ್ತು ಅನ್ನ ತಿನ್ಕೊಂಡು ಭಗವಂತ ಕೊಟ್ಟಿದ್ದಾನೆ, ಗಾಳಿ, ನೀರು, ಬೆಳಕು, ಅನ್ನ, ಪ್ರಭು ಭಗವಂತ ಪ್ರತಿಯೊಂದು ಕೊಟ್ಟಿದ್ದಾನೆ. ಆ ಭಗವಂತ ಮಾತ್ರ ಕಾಣಲ್ಲ. ಭಗವಂತ ಕಂಡ್ರೆ ಭಗವಂತನು ಬಿಡಲ್ಲ ಈ ಜನ ಅಂತವ್ರಲ್ಲ. ಅದಕ್ಕೆ ಭಗವಂತ ದೂರ ನಿಂತ್ಕೊಂಡು ಹೆಲ್ಪ್ ಮಾಡ್ತಾನೆ. ಆ ಭಗವಂತನ ರೂಪದಲ್ಲಿ ಇಂಥ ಮಂಜುಳಮ್ಮ, ಯೋಗೇಶ್ ಅಣ್ಣರು ಇಂಥವ್ರನ್ನ ಆರಾಮಾಗಿ ಭೂಮಿ ಮೇಲೆ ಸೃಷ್ಟಿ ಮಾಡಿದ್ದಾರೆ. ಅವರು ನಮ್ಮ ಸೇವೆ ಮಾಡಕ್ಕಿದ್ದಾರೆ. ಅಂತ ಜಾಕ್ ಹೋಗಿ ಆತ್ಮಹತ್ಯೆ ಜೀವನದಲ್ಲಿ ಮಾಡ್ಕೋಬೇಡಿ. ಲೌಕಿಕ ಅಲೌಕಿಕ ಆಧ್ಯಾತ್ಮಿಕ ಏನ್ ಹೇಳುತ್ತೆ ಅಂದ್ರೆ, ಇಲ್ಲೂ ಅಲ್ಲ ಅಲ್ಲೂ ಅಲ್ಲ, ಆತ್ಮಹತ್ಯೆ ಮಾಡ್ಕೊಂಡ್ರೆ ಮುಕ್ತಿ ಸಿಗಲ್ಲ. ಮನುಷ್ಯ ಹುಟ್ಟಿದ ಮೇಲೆ ಅವನೊಂದು ಸಾಯ್ತಾನೆ. ಅದಕ್ಕೆ ಭಗವಂತನ ಪ್ರೇರೇಪಣೆ ಇರ್ತದೆ. ಆ ಸತ್ತಾದ್ಮೇಲೆ ಅದಕ್ಕೆ ಮುಕ್ತಿ ಮುಗ್ದಾಗ ಅವನೇ ಅವನು ಎಲ್ಲದಕ್ಕೂ ಆದಿ ಅಂತ್ಯ ಅವನಿಗೆ ಗೊತ್ತು ಭಗವಂತನಿಗೆ. ಅದರಿಂದ ಅದನ್ನ ಶ್ರಮಿಸ್ಕೊಂಡು ಎಲ್ಲ ಮರೆತು ಜೀವನದಲ್ಲಿ ನಗುನಗ್ತಾ, ನಾವು ಒಂದ್ ಸಂಸಾರದಲ್ಲಿ ಇದ್ದಾಗ, ನಾನು ಹುಟ್ಟಿದಾಗ ನನ್ನ ಹೆಸರು ಗೊತ್ತಿಲ್ಲ, ತಂದೆ ತಾಯಿ ಆಗ ಹೇಳ್ತಾರೆ, ಇವ್ರು ನಿಮ್ಮ ಅಪ್ಪ, ಇವ್ರು ನಿಮ್ಮ ಅಮ್ಮ, ಇವ್ರ ಅಕ್ಕ, ಇವ್ರ ತಂಗಿ ಅಂತ ಬಾಂಧವ್ಯ ಬೆಳೀತದೆ. ಹಂಗೆ ಆಗ ಆ ಬಲೆಗೆ ಸಿಗಾಕತ್ತೀವಿ. ಈಗ ವಯಸ್ಸಾದ್ಮೇಲೆ ಯಾವ ಬಲೆಗಳು ಇರಲ್ಲ ನಮ್ಮ ದೂರ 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 ಬಲಕ್ಕೆ ಸತ್ಯಣ ಸಮುದ್ರ ಹೆಂಗ್ ಆಚೆ ನೋಕುತ್ತೋ ಆ ರೀತಿ ಮೂಡ ಮಟ್ಟದಲ್ಲಿ ಸಮಾಜ ಪರಿವರ್ತನೆ ಆಗಿದೆ. ಆದ್ರಿಂದ ನಾವೇನ್ ಮಾಡ್ಬೇಕು, ಇಂಥ ಆಶ್ರಮಗಳಲ್ಲಿ ಇಂಥ ನೋಡ್ಕೊಳ್ಳುವಂತ ನಮ್ಮ ಯೋಗೀಶಣ್ಣ ಅವರಂತ ಆಶ್ರಮದಲ್ಲಿ ಹುಡುಕಿ, ಅದರಲ್ಲಿ ಎಲ್ಲ ಆಶ್ರಮವೇ, ಆದ್ರೆ ಇಂಥ ಆಶ್ರಮಗಳಿಗೆ ಹುಡುಕಿ ಹೋಗಿ ನೀವು ಕೊನೆವರೆಗೂ ನೋಡ್ಕೊಳ್ಳೋ ಹೋಗಿದ್ದಾರೆ. 103 ವರ್ಷದ ಅಬಲೆ ಕೂಡ ಏಜ್ ಆದವರು ಇದ್ದಾರೆ. ಅವ್ರು ಇವತ್ತು ಅಡ್ಮಿಟ್ ಆಗಿ ಹಾಸ್ಪಿಟ್ಲ್ ಪಕ್ಕದಲ್ಲಿ ಎದುರುಗಡೆ ಮೆಡಿಕಲ್ ಇದೆ, ಅದರ ಗ್ಲೂಕೋಸ್ ಹಾಕ್ಸ್ಕೊಂಡು ಇವತ್ತಿನವರೆಗೂ ಅವ್ರನ್ನ ರಾತ್ರಿ ಆಗಲು ನೋಡ್ತಾ ಇದ್ದಾರೆ. ಅವರು ಹಳ್ಳಿ ಮರದಡಿ ಸಿಗ್ತಾರಂತೆ 3-4 ವರ್ಷದಿಂದ ಹಿಂದೆ. ಅಂತರ್ನೆಲ್ಲ ಅವ್ರನ್ನ ನೋಡ್ಬೇಕಾದ್ರೆ ಇನ್ನ ಗ್ಲೂಕೋಸ್ ಹಾಕಿದಾಗ ಅವ್ರಿಗೆಲ್ಲ ಡಾಕ್ಟರ್ ಹೇಳ್ಬಿಟ್ಟು ದುಡ್ಡು ಕೊಟ್ಟು ಹೋದ್ರೆ ನೆಮ್ಮದಿ ಸಿಗಲ್ಲ. ಪಕ್ಕದಲ್ಲಿ ನೋಡ್ತಾರಲ್ಲ, ಇದು ಪ್ರೀತಿ, ಇದು ನೆಮ್ಮದಿ. ಪ್ರೀತಿ ಇಲ್ಲದ ಕಡೆ ಜೀವ ಅಲ್ಲ. ಜೀವಕ್ಕೊಂದು ಪ್ರೀತಿ ಬೇಕು ಅನ್ನೋ ಆಸರೆ ಬೇಕೇ ವಿನಃ ದುಡ್ಡು ಎಷ್ಟಿದ್ರು ತಿನ್ನಕ್ಕಾಗಲ್ಲ. ಅನ್ನ ಎಷ್ಟು ತಂದಾಗಿರು ತಿನ್ನಕ್ಕಾಗಲ್ಲ, ತಿನ್ನೋದ್ ಎರಡೇ ತುತ್ತನ್ನ. ಇರೋದ್ರಲ್ಲಿ ತೃಪ್ತಿ ಪಟ್ಟು ಇಂಥ ಆಶ್ರಮದಲ್ಲಿ ನಿಮ್ಮಂತ ಆಗದೆ ಇರೋರು ಬಂದು ಇಲ್ಲ ಆರಾಮಾಗಿರಿ ಅಂತ ನನ್ನ ಭಾವನೆ. ಆದ್ರೆ ನಮ್ಮ ಕರ್ನಾಟಕದ ಜನತೆ ಹೇಳೋದು ನಾನು ಇಷ್ಟೇ, ಇಂಥವ್ರನ್ನೆಲ್ಲ ಸೇವೆ ಮಾಡ್ರೆ ಅವ್ರು ದುಡ್ಡು ಮಾಡ್ತಾ ಇಲ್ಲ. ಕೆಲವ್ರ ಅಭಿಪ್ರಾಯದಲ್ಲಿ ಏನೇನೋ ಇದೆ, ಸರ್ಕಾರದವ್ರು ಏನೇನೋ ಹೊರಡಿಸಿದ್ರು, ಆಶ್ರಮದವ್ರು ದುಡ್ಡು ಮಾಡ್ತಾರೆ ಅನ್ನೋ ಎಬಿಲಿಟಿಗೆ ವಯಸ್ಸಾದವ್ರನ್ನ ಮಾಡಿಕೊಂಡು ದುಡ್ಡು ಮಾಡ್ತಾರೆ. ದುಡ್ಡು ಮಾಡ್ತಾರೆ, ಎಲ್ಲಿಂದ ದುಡ್ಡು ಮಾಡ್ತಾರೆ? ನಿಮ್ ಮನೇಲಿ 10 ಜನಕ್ಕೆ ಅಕ್ಕಿ ತಂದು, ಸಾರು ತಂದು, ಬೇಳೆ ತಂದು, ಹಾಲು ತಂದು, ಕಾಫಿ ಟೈಮಿಗೆ ಸರಿಯಾಗಿ ಕೊಡಕ್ಕಾಗಲ್ಲ ರೀ. ಈ ಆಶ್ರಮದಲ್ಲಿ ಟೈಮಿಗೆ ಕರೆಕ್ಟ್ ಕಾಫಿ, ಟೈಮಿಗೆ ಕರೆಕ್ಟ್ ಬಿಸ್ಕೆಟ್ 150 ಜನಕ್ಕೆ ಸಪ್ಲೈ ಕೊಡ್ತಾ ಇದಾರೆ ಅಂದ್ರೆ ಅವ್ರ ಕಷ್ಟ ಎಷ್ಟಿರ್ಬೋದು. ಸುಮ್ ಸುಮ್ನೆ ಬರಲ್ಲ. ಇದನ್ನ ಹೊರಗಡೆಯಿಂದ ಜನ ಕೊಡ್ತಾರೆ, ಅದನ್ನ ಶೇಖರಿಸಿ ಅದನ್ನ ಶೇಖರಣೆ ಮಾಡೋ ಕೆಪಾಸಿಟಿ ಅವರು ಒಂಥರ ದೈವಶಕ್ತಿ ಇದೆ ಅವ್ರಿಗೆ. ಆ ದೈವಶಕ್ತಿಯಿಂದಲೇ ಇಷ್ಟೆಲ್ಲ ಬರೋದು. ಸುಮ್ ಸುಮ್ನೆ 100 ರೂಪಾಯಿ ಕೊಡಿ ಅಂದ್ರೆ ಯಾರ ಕೊಡ್ತೀರಾ? ಇದು ಸಾಧ್ಯ ಇಲ್ಲ. ಇವ್ರಿಗೆ ಬಿಸ್ಕೆಟ್ಟು, ಹಣ್ಣು ಎಲ್ಲ ಇಲ್ಲಿಗೆ ತಂದು ನಾವು ಹಣ್ಣು ತಿನ್ನಕ್ಕಾಗಲ್ಲ ರೀ. ಇಲ್ಲಿ ಬರೋ ಕೇಕು ನಾನು ಜೀವನದಲ್ಲೇ ನಾನು ನೋಡಿಲ್ವೇನೋ ಕೇಕ್ ಅಷ್ಟ ಆ ರೀತಿ ಇದೆ. ಆಮೇಲೆ ಇನ್ನೊಂದು, ನಮ್ಮ ಆಶ್ರಮದಲ್ಲಿ ಊಟ ಅಂದ್ರೆ ಹೆಂಗ್ ಗೊತ್ತಾ, ಒಬ್ಬಟ್ಟಿನ ಊಟ ಹೆಂಗ್ ಗೊತ್ತಾ, ತಿಂಗಳಲ್ಲಿ 20 ದಿವಸ ಒಬ್ಬಟ್ಟಿನ ಊಟ ಮಾಡ್ತೀವಿ. ಯಾವ ಶ್ರೀಮಂತರ ಮೇಲೆ ತಿಂಗಳಲ್ಲಿ 20 ದಿವಸ ಒಬ್ಬಟ್ಟಿನ ಊಟ ಮಾಡ್ತಾರೆ. ನಮ್ಮಿದ್ರಲ್ಲಿ ಒಬ್ಬಟ್ಟಿನ ಊಟ ಆದ್ರೆ ಬಿಸಿ ಬಿಸಿ ತಿಂಡಿ, ಬಿಸಿ ಬಿಸಿ ಕಾಫಿ, ಆ ರೀತಿ ಎಲ್ಲ ಸಿಸ್ಟಮ್ ಅಲ್ಲಿ ನೋಡ್ಕೊಂಡು ನೋಡ್ತಾ ಇರೋದ್ರಿಂದ ಆ ಭಗವಂತನೇ ಇವ್ರಿಗೊಂದ ಹಿಂದೆ ಇವ್ರೇನೋ ಋಷಿಮುನಿಗಳಾಗಿದ್ರೆ ನಾನು ಲೌಕಿಕ ಅಲೌಕಿಕ ಹೋದಾಗ ಆ ತರ ಯೋಚನೆ ಮಾಡ್ಬೇಕು. ಈ ಆಶ್ರಮದಲ್ಲಿ ಈ ಪ್ರಾಣಿಗಳು ಅಂದ್ರೆ ನಮ್ಮ ಯೋಗೇಶ್ ಅಣ್ಣವ್ರಿಗೂ ಮಂಜುಳಮ್ಮರಿಗೂ ತುಂಬಾ ತುಂಬಾ ಇಷ್ಟ.
ಹಾ ಹಾ
ಅವ್ರು ಯಾವುದೇ ಮೂಕ್ ಪ್ರಾಣಿ ಬಂದ್ರು ಅವ್ರು ಸಾಕ್ಬೇಕು ಅನ್ನೋ ಆಸೆ ಇದೆ. ಇದು ಇದೇ ತರ ಕಟ್ ಮಾಡಿ ಕುದುರೆಗೆ
ಹಾ ಹಾ
ಇಲ್ಲಿ ನಾನು ಮೊಲ, ಕುದುರೆ, ಮತ್ತೆ ಹಸುಗಳು ಇವಕ್ಕೆಲ್ಲ ಮೇವು ಕಟ್ ಮಾಡೋದ್ ನಾನೇ ನೋಡ್ತಾರೆ.
ಹಾ ಹಾ ಇದನ್ನೆಲ್ಲ ನೀವೇ ನೋಡ್ಕೊಳ್ಳೋದಾ?
ನನ್ಗೆ ಎದ್ದು ಓಡಾಡಕ್ಕಾಗಲ್ಲ, ಕಾಲು ಆಕ್ಸಿಡೆಂಟ್ ಆಗಿದೆ.
ಹಾ ಹಾ ಓಕೆ.
ನಾನು ಇರೋ ಕುಂತಿರೋ ಜಾಗದಲ್ಲಿ ಇವೆಲ್ಲ ಕಟ್ ಮಾಡಿ ರೆಡಿ ಮಾಡಿ ನಾನು ಮಾಡ್ತೀನಿ.
ಹಾ ಹ್ಮ್.
ಅವು ತಗೊಂಡೋಗಿ ಯಾರ ಕೈಲಾರ ಮಡಗಿಸ್ತೀನಿ, ಇಲ್ಲಿರೋ ಅವ್ರು ಮಡಗ್ತಾರೆ.
ದೇವಸ್ಥಾನದಲ್ಲಿ ನೋಡ್ತಿರ್ತೀವಿ. ಯಾಕೆ ಅಂದ್ರೆ ಇಷ್ಟು ಜನಕ್ಕೆ ದೇವರಾಗಿರೋರು, ಅಟ್ಲೀಸ್ಟ್ ನನಗೂ ದೇವರೇ ಅವರು. ಅವ್ರು ಮಾಡ್ತಿರೋ ಕೆಲಸನ ಹೇಳಕ್ಕಾಗ್ಲಿ ವರ್ಣಿಸಕ್ಕಾಗ್ಲಿ ಖಂಡಿತ ಆಗಲ್ಲ, ಅಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಕೇಳೋದು ಒಂದೇ ಭಗವಂತನ, ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ. ಬೇಜಾರು ಆಶ್ರಮ ನೋಡ್ಕೊಳ್ಳೋದ್ರಲ್ಲಿ ಖಂಡಿತ ಬೇಜಾರಾಗಲ್ಲ, ಬಟ್ ಅವ್ರು ನಮ್ ಜೊತೆ ಟೈಮ್ ಸ್ಪೆಂಡ್ ಮಾಡಲ್ಲ ಅನ್ನೋದಕ್ಕೆ ಬೇಜಾರಾಗುತ್ತೆ. ಮನೆಗ್ ಬಂದಾಗ ಒಂದ್ 2 ನಿಮಿಷ ಫೈಟ್ ಆಡ್ತೀನಿ, ಆಮೇಲೆ ಸರಿ ಹೋಗ್ಬಿಡ್ತೀನಿ. ಗೊತ್ತಲ್ವಾ ಅವರಿಗೆ ಬಿಸಿ ಸೆಡ್ಯೂಲು, ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಹಾ
ashrama ಅಂತ ಏನೋ ಅನ್ಕೊಂಡಿದ್ದೆ, ಬಟ್ ashrama ಅಲ್ಲ ಇದು.
ಹಾ ಹಾ
ನನಗೆ ಗೊತ್ತಿದ್ದಂಗೆ ಇದು ಮನೆ ಇದು.
thank you sir,
ನಿಜವಾಗ ನಾನು ಮನಸ್ಸು ಹೇಳ್ತಾ ಇದ್ದೀನಿ, ಇದು ಮನೆ ಇದು.
thank you sir.
ಇದು ಯಾವತ್ತೂ ashrama ಆಗೋ ಚಾನ್ಸ್ ಇಲ್ಲ. ಯಾರು ಇದೇನು ನೂರಾರು ಜನ ಮಕ್ಕಳಿಗೂ ದೇವ್ರ ಮಕ್ಳಿಗೆ ಹೇಳ್ದೆ ನಾನು ಏನಂದ್ರೆ, ದಯವಿಟ್ಟು ಯಾರು ಒಬ್ರು ನೋಡ್ಬ್ರು ಕಿತ್ತಾಡಬೇಡಿ, ಚೆನ್ನಾಗಿದೆ.
Sir ಅದೆಲ್ಲ ಹೌದು ಹೌದು.
ಇಂಥ ಮನೆ ಎಲ್ಲೂ ಸಿಗಲ್ಲ. ನಿಜವಾಗ ನಾನು ಹೇಳ್ದೆ, ಮನಸ್ಸು ತೃಪ್ತಿಯಾಗಿ ಹೇಳ್ತಾ ಇದ್ದೀನಿ, ಇಂಥ ಮನೆ ಎಲ್ಲೂ ಸಿಗಲ್ಲ.
ಓಕೆ.
ಇಂಥ ಊಟ ಅಂತೂ ಮನೇಲಿ ಕೂಡ ಹಾಕಲ್ಲ. ಅದು ಮಾತ್ರ ಬರ್ದಿಟ್ಕೊಬೇಕು ಬುಕ್ಕಲ್ಲಿ.
ಹಾ
ತುಂಬಾ ಸಂತೋಷ ಆಗುತ್ತೆ ಸರ್ ಇದು ನನಗೆ ತುಂಬಾ ಮನಸ್ಸು ತೃಪ್ತಿ ಇದೆ
ಯಾವತ್ತಾದ್ರೂ ಈ 4 ತಿಂಗಳಲ್ಲಿ ಉಪವಾಸ ಇದ್ದಿದ್ದ ದಿನಗಳಿದೆಯಾ?
ಸರ್. ಉಪವಾಸ ಅಲ್ಲ ಸರ್, ಮನೇಲೆಲ್ಲ ಕರೀದಿರ ಕರೆದು ಊಟ ಕೊಡೋರು ಇಲ್ಲ.
<laughs>
ದಯವಿಟ್ಟು ನಿಜವಾಗ ಬೇಜಾರು ಮಾಡ್ಕೊಂಬೇಡಿ ಅಂತ ತಾಯಿ ತಂದೆ ಕರೆದಂಗೆ, ಪಾಪ ತಾಯಿ ಕರೆದಂಗೆ ಮಹಾತಾಯಿ ಕರೆದು ಡೈಲಿ ಒಂದಿನ ಅಂತಲ್ಲ, ಡೈಲಿ ಕರೀದಂತೂ ದಿನನೇ ಇಲ್ಲ.
ಹಾ
ಕರೆದು ಊಟ ಹಾಕಿದಾರೆ ಮಾತಾಯಿ, ಅದನ್ನ ಮಾತ್ರ ಮರಿಕೊಡು.
Thank you sir,
ಈ ashrama ನಿಜವಾಗ್ಲೂ ಲೈಫಲ್ಲಿ ಮರಿಕೊಡು.
thank you sir.
ನನಗೆ ಗೊತ್ತಿರೋ ಒಂದು ಆಂಬಿಷನ್ ಪ್ರಕಾರ ಹೇಳ್ತಾ ಇದ್ದೀನಿ, ಈ ashrama ಲೈಫಲ್ಲಿ ಮರಿಕೊಡು ಯಾರಾದ್ರು
ಮತ್ತೆ ಎಷ್ಟೋ ಜನ ಹೇಳ್ತಾರೆ ಊಟ ಚೆನ್ನಾಗಿರಲ್ಲ, ಊಟ ಇರಲ್ಲ.
ಸರ್. ಅವ್ರು ಹೇಳಿದ್ರು ನಿಜವಾಗೂ ಅವ್ರಿಗೆ ತಿನ್ನೋ ಋಣ ಇಲ್ಲ ಅಷ್ಟೇ. ಇಲ್ಲಿ ಮಾತ್ರ ನಾನು ಇವಾಗ ಹೇಳ್ತಾ ಇಲ್ಲ ಸರ್, ದುಡಿಯೋ ಶಕ್ತಿ ಇದೆ ಅದಕ್ಕೋಸ್ಕರ ಹೋಗ್ತಾ ಇದ್ಬಿಟ್ರು.
Okay,
ಯಾಕಂದ್ರೆ ನಾನು ಕಲ್ತಿದ್ದ ವಿದ್ಯೆ ಇಲ್ಲಿ ಏನು ಗೊತ್ತಾ, ಈ ಆಶ್ರಮದಲ್ಲಿ ನಿಮ್ಮಷ್ಟು ಮಾಡೋ ಶಕ್ತಿ ನನಗೆ ದೇವ್ರು ಕೊಟ್ಟ ಗೊತ್ತಿಲ್ಲ, ಬಟ್ ನಿಮ್ಮಲ್ಲಿ 1% ಮಾಡ್ಬೇಕು ನಿಮ್ಗೆ ಸಪೋರ್ಟ್ ಆಗಿ ಅಂತ ನನ್ನ ಬೇರೆ ಇನ್ನೇನು ಇಲ್ಲ.
thank you sir, thank you,
ನಿಜವಾಗ ನನ್ನ ಮನಸ್ಸು ಹೇಳ್ತಾ ಇದ್ದೀನಿ, ಆ ದೇವ್ರ ಮುಂದೆ ಹೇಳ್ತಾ ಇರೋದು, ನಿಮ್ಮಲ್ಲಿ ನಿಮಗೆ ಫಾಲೋವರ್ ಆಗಿ ನನ್ನ ಕೈಲಾಗಿ ಸಹಾಯ ಮಾಡಬೇಕು ಅಂತ ಆಸೆ ಇದೆ.
thank thank you, thank you sir, thank you,
ಅದು ಈ ಆಶ್ರಮದಲ್ಲಿ ನಾನು ಕಲ್ತಿರೋ ವಿದ್ಯೆ. ಈ ಆಶ್ರಮದಲ್ಲಿ ಏನು ಅಂದ್ರೆ ಬಂದವರು ಒಳ್ಳೆಯದಾಗಿ ಹೋಗ್ತಾರೆ ಅಂದ್ರೆ ನಂತರ ಇರ್ತಾರೆ ಅಂತ ನಾನು ಅನ್ಕೊಂತೀನಿ.
thank you. ಎಷ್ಟೋ ಜನ ಹೋಗ್ತಾರೆ ಆತರ, ಅಂದ್ರೆ ಒಳ್ಳೆ ರೀತಿಯಲ್ಲಿ ಹೋಗ್ತೀವಿ ಅಂತ. ಈಗ ನೋಡಿ, ಇಲ್ಲೇ ಕೂರ್ಸಿ ಊಟ ಹಾಕುವಷ್ಟು ದೊಡ್ಡವನು ನಾನಲ್ಲ. ಹೊರಗಡೆ ನಿಮ್ಗೆ ಬದುಕೋ ಶಕ್ತಿ ಬಂದಿದೆ, ಚೆನ್ನಾಗಿದ್ದೀರಾ, ಕಾಲು ಕೈ ನೆಟ್ಟಗಿದೆ ಅಂದಾಗ ಹೊರಗಡೆ ಹೋಗಿ ದುಡ್ಕೊಂಡ್ ತಿನ್ಬೋದು. ಸೊ <laughs> ಇವಾಗ ನಿಮ್ ನಡಿಬೋದಾ?
ಸಾಕು ಸರ್, ಮಾತು ತುಂಬಾ ಸಂತೋಷದ ಮಾತು ಸರ್. ನಡಿಬೋದು ಸರ್, ಧಾರಾಳ ಬಂದ ನಡೆಯಕ್ಕೆ ನಿಂತ್ಕೊಂಡು ಕೂಡ ಆಗ್ತಾ ಇಲ್ಲ ಸರ್.
ಒಂದ್ ರೌಂಡ್ ನಡೀತೀರಾ? ಬಂದಾಗ ಯಾವ ತರ ಇದ್ರಿ ನೀವ್ ಹೇಳ್ಬೇಕು. ನಿಂತ್ಕೊಳಕ್ ಆಗ್ತಾ ಇರ್ಲಿಲ್ಲ.
ಅಲ್ಲ, ಪ್ರಾಮಿಸ್, ನನಗೆ ವಾಕಲ್ಲಿ ನಡೆಯಕ್ಕೆ ಆಗ್ತಾ ಇರ್ಲಿಲ್ಲ.
ಒಂದ್ ರೌಂಡ್ ಹೋಗ್ ಬನ್ನಿ.
ಇವಾಗ ಇಷ್ಟು ಮಾತ್ರ ಅಜ್ಜಿ ಇರ್ತಾ ಇದೀನಿ ಅಂದ್ರೆ ತುಂಬಾ ಸಂತೋಷ ಆಗುತ್ತೆ ನನಗೆ.
ಹಾ ಹಾ, thank you.
ಈಗ ಕಾಲ್ ಮೇಲೆ ಅಜ್ಜಿ ಇಡಕ್ಕೆ ಆಗ್ತಾ ಇರ್ಲಿಲ್ಲ, ಬಟ್ ಇವಾಗ ಹೋದ ಅಜ್ಜಿ ಇಡಕ್ಕೆ ಆಗ್ತಾ ಇರ್ಲಿಲ್ಲ, ಎದ್ದೇಳಕ್ಕೆ ಆಗ್ತಾ ಇರ್ಲಿಲ್ಲ, ಬಟ್ ಇವಾಗ ಸ್ಟಿಲ್ ಆಗಿದ್ದೀನಿ.
ವಾಕರ್ ಇಲ್ದೆ ಓಡಾಡ್ತಿರ್ಲಿಲ್ಲ. ಓಕೆ ಓಕೆ, Thank you. ಬನ್ನಿ ಕುತ್ಕೊಳ್ಳಿ. ಸ್ನೇಹಿತರೆ ನಮಸ್ಕಾರ. ಇವರು ಬಂದಾಗ ವಾಕರಲ್ಲಿ ಕೂಡ ನಡೆಯೋದಕ್ಕೆ ಆಗ್ತಾ ಇರ್ಲಿಲ್ಲ, ಇಬ್ರು ಹಿಡ್ಕೊಂಡ್ ಬರ್ಬೇಕಾಗಿತ್ತು. ಅಂತ ಪರಿಸ್ಥಿತಿಲಿ ಬಂದ್ರು. ಇವಾಗ ಅವರು ಸಂಪೂರ್ಣವಾಗಿ ಗುಣಮುಖರಾಗಿದ್ದಾರೆ. ಸೊ ಅವರ ಒಂದು ಫ್ಯಾಮಿಲಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಹೋಗ್ತೀನಿ, ನಾನು ಎಲ್ಲಾದ್ರೂ ಕೆಲಸ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅವ್ರಿಗೆ ನಾವು ಕಳಿಸ್ಕೊಡ್ತಾ ಇದೀವಿ. ಆ ಭಗವಂತ ನಿಮ್ಗೆ ಆಯುಷ್ ಆರೋಗ್ಯ ಕೊಡ್ಲಿ, ಚೆನ್ನಾಗಿರ್ಲಿ.
ತುಂಬಾ ತುಂಬಾ thanks sir.
So ಇನ್ನು ಹೊರಗಡೆ ಹೋಗಿ ಚೆನ್ನಾಗಿ ಒಳ್ಳೆ ಕೆಲಸ ಮಾಡಿ, ಇಲ್ಲಿ ಮತ್ತೆ ಇನ್ನೊಂದು ಆಶ್ರಮಕ್ಕೆ ಹೋಗುವಂತ ಕೆಲಸಗಳನ್ನ ಮಾಡ್ಕೋಬೇಡಿ.
ಇಲ್ಲ ಇಲ್ಲ ಸರ್, ಲೈಫಲ್ಲಿ ಎಲ್ಲ ನಾನು ನಿಜವಾಗಿ ಹೇಳ್ತೇನೆ, ಸೀರಿಯಸ್ ಆಗಿ ಹೇಳ್ತಾರೆ.
<laughs>
ಮತ್ತು ಲೈಫಲ್ಲಿ ಆಶ್ರಮಕ್ಕೆ ಮಕ್ಕ ನಾನು ನೋಡೋದಿಲ್ಲ, ಬಟ್ ನನಗೆ ನಿಜವಾಗಿ ನಾನು ಈ ಆಶ್ರಮಕ್ಕೆ ಮಾತ್ರ ನನ್ನ ಕೈಲಾಗಿ ಸಹಾಯ ಮಾಡಬೇಕು ಅಂತ ತುಂಬಾ ಆಸೆ ಇದೆ, ತುಂಬಾ 100% ಆಸೆ ಇದೆ ನನಗೆ.
ಆಯ್ತು, ನಾ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಆದಷ್ಟು ನಾನು ಇಷ್ಟೇ ಮಾಡ್ತೀನಿ ಅಂತ ಹೇಳಲ್ಲ, ನನ್ನ ಕೈಲಿ ಆದಷ್ಟು ಸಹಾಯ ಮಾಡ್ತೀನಿ.
Thank you, thank you, ಒಳ್ಳೇದಾಗ್ಲಿ.
ವಾರ ವಾರ ನನ್ನ ಕೈಲಾದ್ರೆ ಬಂದು ಆ ಭಗವಂತ ಆಶೀರ್ವಾದ ಕೊಟ್ಟರೆ ವಾರ ವಾರ ಬಂದು ನನ್ನ ಕೈಲಾಗಿ ಸೇವೆ ಮಾಡಿ ಹೋಗ್ತೀನಿ, ಅದಂತೂ ಸತ್ಯ.
Thank you, thank you, thanks ಅಣ್ಣ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ತುಂಬಾ ಸಂತೋಷ ಸರ್ ನನಗೆ. ನಾನು ನಿಮ್ಮನ್ನ ಲೈಫಲ್ಲಿ ಮರೆಯಲ್ಲ, ನಿಮ್ಮನ್ನ ಮುಂಜಾನೆ ಯಾವತ್ತು ನಿಮ್ಮ ಇದನ್ನ ದೇವ್ರು ನಾನು ಕೇಳ್ಕೊಂಡು ದೇವ್ರನ್ನಷ್ಟೇ ನಿಮಗೆ, ನಿಮ್ಮ ಫ್ಯಾಮಿಲಿಗೆ, ಮಕ್ಕಳಿಗೆ ಆರೋಗ್ಯ ಕೊಟ್ಟು, ಐಶ್ವರ್ಯ ಕೊಟ್ಟು, ಸಕಲ ಸುದ್ದಿನೂ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ತೀನಿ.
<laughs> Thank you, thank you sir, thank you, thank you, thank you. ಹಾಗೆ ನಿಮ್ಮ ವಾಹಿನಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರ. ಯಾಕಂತ ಹೇಳಿದ್ರೆ ಎಷ್ಟೆಷ್ಟೋ ವಾಹಿನಿಗಳು ಇವತ್ತು ನಮ್ಮ ಸಮಾಜದಲ್ಲಿದೆ, ಎಲ್ಲ ಒಂಥರ ಕಮರ್ಷಿಯಲ್ ಆಗ್ಬಿಟ್ಟಿದೆ. ಯಾರು ಕೂಡ ಬಂದು ಒಳ್ಳೆ ಕೆಲಸನ ತೋರ್ಸೋದಿಲ್ಲ. ಅದೇ ಯೋಗೇಶ್ ಇವತ್ತೇನಾದ್ರೂ ಪಕ್ಕದೂರಲ್ಲಿ ಗಲಾಟೆ ಮಾಡ್ಕೊಂಡ ಅಂದ್ರೆ ಇದು ಎಲ್ಲಾ ಚಾನೆಲ್ಗಳಲ್ಲೂ ನ್ಯೂಸ್ ಆಗತ್ತೆ. ಬಟ್ ಪುಣ್ಯದ ಕೆಲಸ ಆಗುವಾಗ ಅದನ್ನ ತೋರ್ಸೋರು ತುಂಬಾ ಕಮ್ಮಿ. ಇಂಥವ್ರನ್ನ ಗುರುತಿಸಿ ನೀವೊಂದು 4 ಜನಕ್ಕೆ ತೋರ್ಸೋ ಪ್ರಯತ್ನ ಮಾಡಿದಕ್ಕೆ ನಿಮ್ಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದ.